Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ತನ್ನನ್ನೇ ತಾನು ಮೇಲಕ್ಕೇರಿಸಿಕೊಳ್ಳುವವನನ್ನು ದೇವರು ಕೆಳಗಿಳಿಸುವರು, ತನ್ನನ್ನು ತಾನೇ ಕೆಳಗಿಳಿಸಿಕೊಳ್ಳುವವರನ್ನು ದೇವರು ಮೇಲಕ್ಕೇರಿಸುವರು. ಪ್ರಿಯರೇ, ಇಂದಿನ ವಾಚನಗಳ ಮುಖಾಂತರ ದೇವರು ನಮ್ಮೆಲ್ಲರಿಗೂ ದೇವರ ಮುಂದೆ ನಮ್ರರಾಗಲು, ನ್ಯಾಯನೀತಿಯಲ್ಲಿ ನಡೆಯಲು, ಪರರನ್ನು ದೇವರ ದೃಷ್ಟಿಯಲ್ಲಿ ನೋಡಲು, ಕರುಣೆಯಲ್ಲಿ ಅಚಲ ಆಸಕ್ತಿ ಉಳ್ಳವರಾಗಲು ಕರೆ ನೀಡುತ್ತಾರೆ. ಕೆಲವರು ತಾವೇ ಸತ್ಪುರುಷರೆಂದುಕೊಂಡು ಇತರರನ್ನು ತುಚ್ಛವಾಗಿ ಕಾಣುವಾಗ ಯೇಸು ಪ್ರಾರ್ಥನೆ ಮಾಡಲು ದೇವಾಲಯಕ್ಕೆ ಹೋದ ಫರಿಸಾಯ ಮತ್ತು ಸುಂಕ ವಸೂಲಿಯವನ ಸಾಮತಿಯನ್ನು ಹೇಳಿದರು. ಇಲ್ಲಿ ಫರಿಸಾಯನು ತಾನು ಸರಿ ಇದ್ದೇನೆ ಎಂದು ಸಮರ್ಥಿಸಿಕೊಂಡು, ಓ ದೇವರೇ, ನಾನು ಇತರರ ಹಾಗೆ ಅಲ್ಲ, ಅವರು ಕೊಳ್ಳೆಗಾರರು, ಅನ್ಯಾಯಗಾರರು, ವ್ಯಭಿಚಾರಿಗಳು, ಸುಂಕ ವಸೂಲಿಯವನಂತನೂ ನಾನಲ್ಲ, ಇದಕ್ಕಾಗಿ ನಿನಗೆ ಧನ್ಯವಾದ ಸಲ್ಲಿಸುತ್ತೇನೆ. ನಾನು ವಾರಕ್ಕೆ 2 ಸಲ ಉಪವಾಸ ಮಾಡ್ತೇನೆ, 10ನೇ ಒಂದು ಪಾಲು ನಿಮಗೆ ಸಲ್ಲಿಸುತ್ತೇನೆ ಅಂತ ದೇವರ ಮುಂದೆ ಕೊಚ್ಚಿಕೊಂಡ, ಪ್ರಾರ್ಥಿಸಿದ. ಇಲ್ಲಿ ಫರಿಸಾಯ ಕಪಟಿಯಾಗಿದ್ದ. ಆತನಲ್ಲಿ ಅಹಂಕಾರ ತುಂಬಿದ. ನಾನು ಶ್ರೇಷ್ಠ, ನಾನು ಸರಿಯಾಗಿದ್ದೇನೆ, ಉಳಿದವರೆಲ್ಲರೂ ಆತನ ದೃಷ್ಟಿಯಲ್ಲಿ ಹೀನರು, ಪಾಪಿಗಳು ಎಂಬ ಒಂದು ಭಾವನೆ ಇತ್ತು. ದೇವರು ಆತನನ್ನು ಮೆಚ್ಚಲಿಲ್ಲ. ದೇವರ ದೃಷ್ಟಿಯಲ್ಲಿ ಆತ ಸುಣ್ಣ ಬಳಿದ ಸಮಾಧಿಯಂತೆ ಕಂಡ. ಪ್ರಿಯರೇ, ಹೊಸೆಯ ಪ್ರವಾದಿ ಮುಖಾಂತರ ದೇವರು ಮಾತಾಡಿ ಹೇಳ್ತಾರೆ, ನನಗೆ ಬೇಕಾದುದು ಕರುಣೆ, ಬಲಿ ಅರ್ಪಣೆ ಅಲ್ಲ. ನನಗೆ ಬೇಕಾದುದು ದೈವಜ್ಞಾನ, ದಹನ ಬಲಿದಾನವಲ್ಲ. ಪ್ರಿಯರೇ, ಸುಖ ಬಯಸುವ ಈ ಒಂದು ಶರೀರ, ಪ್ರಿಯರೇ, ಶರೀರದಲ್ಲಿ ಆ ಫರಿಸಾಯನ ಸ್ವಭಾವವಿದೆ. ಇವತ್ತು ನಾವು ಈ ಫರಿಸಾಯನ ಸ್ವಭಾವವನ್ನು ನಮ್ಮಲ್ಲೇ ನಾವು ಗುರುತಿಸಿಕೊಂಡು ದೇವರ ಮುಂದೆ ತಗ್ಗಿಸ್ಕೊಳ್ಬೇಕು, ನಾವು ಎಚ್ಚೆತ್ತುಕೊಳ್ಬೇಕು. ವೈಯಕ್ತಿಕವಾಗಿ ನಾವು ಎಚ್ಚೆತ್ತುಕೊಂಡು ಪ್ರಿಯರೇ, ಯೇಸು ಕ್ರಿಸ್ತರ ಸ್ವಭಾವವನ್ನು ನಾವು ಎಲ್ಲರೂ ಧರಿಸಿಕೊಳ್ಬೇಕು. ಆ ಸ್ವಭಾವ ಸುಂಕದವನಲ್ಲಿತ್ತು. ಸುಂಕದವನು ದೇವರ ಸಾನ್ನಿಧ್ಯಕ್ಕೆ ಹೋಗುವ ಯೋಗ್ಯತೆ ನನಗಿಲ್ಲ ಎಂದು ದೂರದಲ್ಲೇ ನಿಂತು ದೀನತೆಯಿಂದ ತನ್ನ ತಲೆಯನ್ನು ಮೇಲಕ್ಕೆ ಎತ್ತದೆ ಪರಿಶುದ್ಧ ನೀತಿವಂತ ದೇವರ ಮುಂದೆ ನಾನೊಬ್ಬ ಮಹಾಪಾಪಿ ಎಂದು ನ್ಯಾಯ ನೀತಿಯಿಂದ ವರ್ತಿಸಿದ. ಓ ದೇವರೇ, ನಾನು ಪಾಪಿ, ನನಗೆ ದಯೆ ತೋರಿ ಎನ್ನುತ್ತಾ ಪಶ್ಚಾತ್ತಾಪದಿಂದ ಎದೆ ಬಡಿದುಕೊಂಡ. ಪ್ರಿಯರೇ, ಯೇಸು ಸ್ವರ್ಗದ ಮಗನಾಗಿದ್ದರು, ದೇವರ ಪುತ್ರನಾಗಿದ್ದರು. ತನ್ನನ್ನೇ ತಾನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಉನ್ನತ ಸ್ಥಾನದಲ್ಲಿದ್ದ ಆ ಯೇಸು ನನ್ನ ನಿನ್ನ ರಕ್ಷಣೆಗಾಗಿ ದೀನರಾಗಿ ಮನುಜಾಕಾರದಲ್ಲಿ ಕಾಣಿಸಿಕೊಂಡು ತಂದೆಯ ಚಿತ್ತದಂತೆ ನಡೆದು ದೇವರ ಅಪಾರ ಮೆಚ್ಚುಗೆಗೆ ಪಾತ್ರರಾದರು. ಪ್ರಿಯರೇ, ದೇವರ ದಯೆ ದಯೆ ದೊರಕುವುದು ದೀನರಾದವರಿಗೆ. ಆದ್ದರಿಂದ ನಮ್ಮಲ್ಲಿರುವ ಫರಿಸಾಯ ಸ್ವಭಾವಕ್ಕಾಗಿ ದೇವರಲ್ಲಿ ಕ್ಷಮೆಯಾಚಿಸೋಣ. ಏಸು ಮನೋಭಾವದಲ್ಲಿ ನಾವು ನಡೆಯಲು ದೇವರ ವಾಕ್ಯ ಮತ್ತು ಪವಿತ್ರಾತ್ಮರ ಕೃಪೆಯಿಂದ ನಮ್ಮಲ್ಲಿರುವ ಅಹಂಕಾರ, ಸ್ವಾರ್ಥ, ನಾನು ಎಂಬ ಆ ಶರೀರ ಸ್ವಭಾವವನ್ನು ಜಯಿಸೋಣ. ಆಮೇನ್. Praise the Lord.